ನಮಸ್ತೆ ಎಲ್ಲರಿಗೂ. ಇವತ್ತು Kashmiri Lal paneer recipe ಮಾಡ್ತಾಯಿದ್ದೀನಿ. ಇವತ್ತು ಲಂಚ್ ಬಾಕ್ಸ್ ರೆಸಿಪಿ ಅಲ್ಲ. ಕಾಶ್ಮೀರಿ ಲಾಲ್ ಪನ್ನೀರ್ ಮಾಡಲು ಮೂರ್ನಾಲ್ಕು ಟೊಮೊಟೊ ಕಟ್ ಮಾಡಿರೋ ಟೊಮೊಟೊ ಈ ರೀತಿ
ಇಲ್ಲಿ ನಾನು 3 ಟೊಮೊಟೊ ದೊಡ್ಡ ದೊಡ್ಡ ತಗೋತಾ ಇದ್ದೀನಿ.
ಒಂದು ಪಾತ್ರೆಗೆ ಬಿಸಿನೀರಿಗೆ 3-4 ಟೊಮೊಟೊ, 2 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಬೇಯಿಸ್ಕೋಬೇಕು. ನಂತರ ಚಿಕ್ಕ ಚಿಕ್ಕದಾಗಿ ಪನ್ನೀರನ್ನ ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಾನು ಇದರಲ್ಲಿ ಈರುಳ್ಳಿ ಬಳಸ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು. ಬಟರ್ ಸ್ವಲ್ಪ ಹಾಕಿ ಪನ್ನೀರನ್ನ ಫ್ರೈ ಮಾಡ್ಕೋಬೇಕು. ಇದು ಬೇಗ ಕೂಡ ಆಗುತ್ತೆ. ಎರಡು ಕಡೆ ಕೆಂಪಾಗೋ ಹಾಗೆ ಈ ರೀತಿ ಫ್ರೈ ಮಾಡ್ಕೋಬೇಕು. ನಂತರ ಮಿಕ್ಸಿ ಜಾರ್ಗೆ ಅವಾಗೆ ಬೇಯಿಸಿಟ್ಟಿರೋ ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಕೊಂಡ್ರೆ ಸಾಕು ಸಣ್ಣದಾಗಿ. 2-3 ಸ್ಪೂನ್ ಎಣ್ಣೆ ಒಗ್ಗರಣೆಗೆ, ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ, 1 ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಕಾಶ್ಮೀರಿ ಲಾಲ್ ಮೆಣಸಿನ್ಕಾಯಿ ಪೌಡ್ರು ಸ್ವಲ್ಪ 1 ಸ್ಪೂನು. ನಂತರ ಗರಂ ಮಸಾಲ ಅರ್ಧ ಸ್ಪೂನು, ಅರಿಶಿನ ಸ್ವಲ್ಪ ಹಾಕಿ ಎಣ್ಣೆಲಿ 5 ನಿಮಿಷ ಫ್ರೈ ಮಾಡ್ಕೋಬೇಕು. ಅವಾಗೆ ರುಬ್ಬಿಟ್ಟಿರುವ ಮಸಾಲೆ, ಟೊಮೊಟೊ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ನಾವು ಆ ಪನ್ನೀರಿಗೆ ಮಿಕ್ಸಿಲಿ ರುಬ್ಬಿಟ್ಟಿದ್ರವಲ್ಲ, ಆ ನೀರನ್ನೇ ಸ್ವಲ್ಪ ಪನ್ನೀರ್ಗೆ ಹಾಕಿ ಒಂದು 5 ನಿಮಿಷ ಅದರಲ್ಲೇ ನೆನೆಸಿಡಬೇಕು ಪನ್ನೀರನ್ನ. ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ, ಡಿಫ್ರೆಂಟಾಗೂ ಇದೆ ಟೇಸ್ಟು. ಇವಾಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಇದನ್ನು ನಿಧಾನ ಉರಿಯಲ್ಲಿ ಬೇಯಿಸ್ಕೋಬೇಕು. ನೋಡಿ ಕಲರ್ ಕೂಡ ಹೇಗಿದೆ ಅಂತ. ಇದರಲ್ಲಿ ಗೋಡಂಬಿ, ಈರುಳ್ಳಿ ಏನೂ ಬಳಸಿಲ್ಲ, ಕಮ್ಮಿ ಪದಾರ್ಥ ಯೂಸ್ ಮಾಡಿ ಮಾಡಿರೋದು. ಮೇಲೆ ಸ್ವಲ್ಪ ಕಸೂರಿ ಮೇಥಿ, ಫ್ರೆಶ್ ಕ್ರೀಮ್ ಹಾಕಿದ್ದಾರೆ. Ready Kashmiri Lal paneer ready. ನೀವೊಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಗ್ರೇವಿ ಜೊತೆಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ, ತುಂಬ ಚೆನ್ನಾಗಿ ಕಾಂಬಿನೇಷನ್ ಇದೆ ಅಕ್ಕಿ ರೊಟ್ಟಿ ಇದ್ರ ಜೊತೆಗೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.